ನಮಸ್ಕಾರ. ಎಲ್ಲ ಮಹಾತ್ಮರು ಹೇಳ್ತಾರೆ ನಮ್ಗ ಏನಂದ್ರ, ಅಹಂಕಾರವನ್ನ ಬಿಟ್ಬಿಡ್ಬೇಕು ಅಂತ. ಯಾರು ತಮ್ಮ ಅಹಂಕಾರವನ್ನ ಶೂನ್ಯ ಮಾಡ್ತಾರ ಅವರು ಮಹತ್ ಸಾಧನೆಯನ್ನ ಮಾಡ್ತಾರ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಅಹಂಕಾರ ಯಾಕೆ ಬಿಡಬೇಕು ಅನ್ನೋದಕ್ಕೆ ಮುಖ್ಯವಾದ ಒಂದು ಕಾರಣ ಅಂತ ಏನಂದ್ರೆ, ಅಹಂಕಾರ ನಮ್ಮ ತಪ್ಪನ್ನು ನಮ್ಮನ್ನ ಎಂದು ಒಪ್ಕೋಕ್ ಬಿಡೋದೇ ಇಲ್ಲ ಅದು. ಯಾರಲ್ಲಿ ಅಹಂಕಾರ ಇರ್ತದ ಅವರು ತಮ್ಮ ತಪ್ಪನ್ನು ತಾವು ಒಪ್ಪಿಕೊಳ್ಳುವುದಿಲ್ಲ. ಆ ಕಾರಣಕ್ಕಾಗಿ ಅಹಂಕಾರವನ್ನು ತ್ಯಜಿಸಬೇಕು ಅನ್ನೋದು ಮಹಾತ್ಮರ ಮಾತು. ಈ ಅಹಂಕಾರದಿಂದಾಗಿ ಅನೇಕ ತಪ್ಪುಗಳು, ನಮ್ಮ ತಪ್ಪುಗಳು ನಮಗೆ ಗೋಚರಿಸದೆ ಹೋಗ್ಬಿಡ್ತವ. ಹಾಗಾಗಿ ನಮ್ಮಲ್ಲಿ ಏನು ಸುಧಾರಣೆ ಆಗ್ಬೇಕಾದಿತ್ತು ಅದು ಸುಧಾರಣೆ ಆಗೋದೇ ಇಲ್ಲ. ನಾನು ಎನ್ನುವ ಭಾವ ಮನದಲ್ಲಿ ಮೂಡಿದಾಗ ಮನದ ಮೇಲೆ ಒಂದು ಪರದೆ ಆವರಿಸಿಕೊಂಡ್ಬಿಡ್ತು. ಆ ಪರದೆಯಿಂದಾಗಿಯೇ ಮನದಲ್ಲಿನ ದೋಷಗಳನ್ನ ನಾವು ತಿದ್ದಿಕೊಳ್ಳಲು ಸಾಧ್ಯ ಆಗೋದಿಲ್ಲ. ಅಲ್ಲಿ ದೋಷದ ಸರಿಪಡಿಸುವಿಕೆ ಕಾರ್ಯ ಆಗ್ಲಿಲ್ಲ ಅಂದ್ರ ಅದು ದೋಷವಾಗಿ ಉಳಿತದ ಹೊರತು ಸರಿ ಆಗೋದಿಲ್ಲ, ಶುದ್ಧ ಆಗೋದಿಲ್ಲ. ಯಾವಾಗ ಅಶುದ್ಧಿ ದೋಷಗಳು ದೂರವಾಗ್ತವ ಆವಾಗ ಶುದ್ಧವಾಗ್ತದ, ಪವಿತ್ರವಾಗ್ತದ. ಅದರಂತೆ ಮನುಷ್ಯನಲ್ಲಿಯೂ ಕೂಡ ಆತನ ಮನಸ್ಸಿನಲ್ಲಿರ್ತಕ್ಕಂಥ ತಪ್ಪುಗಳನ್ನ ಸ್ವೀಕಾರ ಮಾಡುವಂತ ಮನೋಭಾವ ಮೂಡ್ಬೇಕು ಅಂತಂದ್ರೆ ಆತನ ಮನಸ್ಸಿನಿಂದ ಅಹಂಕಾರ ದೂರ ಆಗ್ಬೇಕು. ಇದು ನನ್ನ ತಪ್ಪು, ಇದು ನನ್ನ ದೌರ್ಬಲ್ಯ ಅನ್ನೋದು ಆತನಿಗೆ ಗೊತ್ತಾದಾಗ ಮಾತ್ರ ಆ ದೌರ್ಬಲ್ಯವನ್ನ ಮೀರಿ ನಿಲ್ಲಲಿಕ್ಕೆ ಸಾಧ್ಯ ಆಗ್ತದ, ಆ ದೌರ್ಬಲ್ಯವನ್ನ ಸರಿಪಡಿಸ್ಲಿಕ್ಕೆ ಸಾಧ್ಯ ಆಗ್ತದ ಮತ್ತು ಆ ತಪ್ಪನ್ನ ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದ. ಆ ತಪ್ಪನ್ನೇ ಆತ ಒಪ್ಪಿಕೊಳ್ಳದೆ ಅಂತ ಇದ್ದರೆ ಆತ ಹೆಂಗ ಅದನ್ನ ಸರಿಪಡಿಸ್ಕೊಳ್ತಾನ? ಆತ ಸರಿಪಡಿಸ್ಕೊಳ್ಳಿಲ್ಲ, ಆ ತಪ್ಪು ಆತನಲ್ಲೇ ಉಳ್ಕೊಂಡ್ಬಿಡ್ತದ. ಮನುಷ್ಯನಲ್ಲಿ ಸುಧಾರಣೆ ಆಗ್ಬೇಕೇ ಹೊರತು ಆತ ಸುಧಾರಣೆ ಆಗ್ಲಿಲ್ಲ ಅಂದ್ರ ಆತ ಕೆಳಮಟ್ಟದಲ್ಲೇ ಇರ್ತಾನೆ, ಕೆಳ ಸ್ಥಿತಿಯಲ್ಲಿಯೇ ಹೋಗ್ಬಿಡ್ತಾನ. ಎಷ್ಟೆಷ್ಟು ಆತನಲ್ಲಿ ಸ್ವಸುಧಾರಣೆಯನ್ನು ತಂದ್ಕೊಳ್ತಾನ ಅಷ್ಟಷ್ಟು ಆತ ಮೇಲ್ಮಟ್ಟಕ್ಕೆ ಬೆಳಿತಾನ. ಆತ ಅಷ್ಟು ಹಗರಾಗ್ತಾನ, ಸುಧಾರಣೆ ಆದಷ್ಟು ಹಗರಾಗ್ತಾನ, ತಪ್ಪುಗಳಿದ್ದಷ್ಟು ಆತ ಭಾರದ ಮನುಷ್ಯ ಆಗ್ತಾನ. ಆತ ಎಲ್ಲರಿಗೂ ವಜ್ಜೆ ಆಗ್ತಾನ. ನಮ್ ಕಡೆಗೆ ಬಾಳ ವಜ್ಜೆ ಆಗ್ಯಾನಪ್ಪ ಅಲ್ಸ, ವಜ್ಜೆಗ್ಯಾನ ಅಂದ್ರೆ ಬಹಳ ಭಾರ ಆಗ್ಯಾನ, ಎಲ್ಲರಿಗೂ ಬ್ಯಾಸರ ಆಗ್ಯಾನ, ಅದಕ್ಕೆ ಆತನಿಂದ ಎಲ್ಲರಿಗೂ ನೋವು ಉಂಟಾದ ಅನ್ನೋದು ಮಾತು ನಾವು ಅಲ್ಲಿ ಕೇಳ್ಕತ್ತೀವಿ. ಯಾಕೆ ಭಾರ ಆಗ್ಯಾನ? ಆತನಲ್ಲಿ ದೋಷಗಳು ಜಾಸ್ತಿ ಇದ್ದಾವೆ, ಆತನಲ್ಲಿ ತಪ್ಪುಗಳು ಜಾಸ್ತಿ ಇದ್ದಾವೆ. ಅದಕ್ಕಾಗಿ ಆತ ಎಲ್ಲರಿಗೂ ಭಾರನೇ, ಎಲ್ಲರಿಗೂ ಕಿರಿಕಿರಿನೇ, ಎಲ್ಲರಿಗೂ ಒಂದು ತೊಂದರೆನೇ. ಆ ತೊಂದರೆ ಇರ್ತಕ್ಕಂಥ ವ್ಯಕ್ತಿ ತನ್ನಲ್ಲಿ ದೋಷವನ್ನ ಗುರುತಿಸ್ಕೊಂಡು ಸರಿಪಡಿಸ್ಕೊಂಡಂದ್ರ ಆತ ಹಗುರ ಆಗ್ತಾನ. ಎಷ್ಟು ಹಗುರ ಆಗ್ತಾನ ಅಷ್ಟು ಮೇಲಕ್ಕೆ ಆಗ್ತಾನ, ಅಷ್ಟು ಆತ ಇತರರಿಗಿಂತಲೂ ಉತ್ತಮ ಮಟ್ಟಕ್ಕೆ ಸೇರ್ತಾನ. ನೋಡ್ರಿ, ಗಾಳಿಯಲ್ಲಿ ಕೂಡ ಹಗುರವಾದ ವಸ್ತುನೇ ತೇಲ್ತದ ಹೊರತು ಭಾರವಾದ ವಸ್ತು ತೇಲೋದಿಲ್ಲ. ಭಾರವಾದ ವಸ್ತು ಕೆಳಗನ ಇರ್ತದೆ, ಹಗುರವಾದ ವಸ್ತು ಮೇಲ್ಗಡೆ. ನೀರಿನಲ್ಲಿ ಕೂಡ ಹಂಗೆ ಹಗುರವಾಗಿದ್ದೇ ತೇಲ್ತದ, ಭಾರವಾದದ್ದು ಮುಳುಗ್ತದ. ಸಾಂದ್ರತೆ ಬಹಳ ಮುಖ್ಯ ಅಲ್ಲಿ. ಮನಸ್ಸಿನಕ್ಕೂ ಕೂಡ ಸಾಂದ್ರತೆ ಬಹಳ ಮುಖ್ಯ ಅದ. ಮನಸ್ಸು ಎಷ್ಟು ಹಗುರ ಆಗ್ತದ ಅಷ್ಟು ಮನುಷ್ಯ ಆನಂದದಿಂದ ಇರ್ತಾನೆ. ಮನುಷ್ಯ ಎಷ್ಟು ಭಾರ ಇರ್ತದ, ತುಂಬಿಕೊಂಡಿರ್ತದ, ಅಷ್ಟು ಆತ ದುಃಖದಲ್ಲಿ ಇರ್ತಾನೆ. ಅದಕ್ಕೆ ನಾವು ಅಹಂಕಾರ ಎನ್ನುವುದನ್ನ ಬಿಡಬೇಕು ಅಂತ ಹೇಳೋದು. ಅಹಂಕಾರ ನಮ್ಮ ಕಣ್ಣಿಗೊಂದು ಪರದೆ ಕಟ್ಟಿಬಿಡ್ತದ, ಅದು ನಮ್ಮ ತಪ್ಪುಗಳನ್ನ ನಮ್ಗೆ ಕಾಣದಂತೆ ಮಾಡಿಬಿಡ್ತದ. ಹಾಗಾಗಿ ನಮ್ಮಲ್ಲಿ ಸುಧಾರಣೆ ಆಗೋದಿಲ್ಲ. ನಮ್ಮ ದೋಷಗಳು, ನಮ್ಮ ತಪ್ಪುಗಳು ನಮ್ಮಲ್ಲೇ ಹೋದಾಗ, ನಮ್ಮ ಕೊಳೆ ನಮ್ಮಲ್ಲೇ ಹೋದಾಗ ಅಲ್ಲಿ ಅನಾರೋಗ್ಯ ಶುರುವಾಗಕ್ಕೆ ಶುರುವಾತು. ದೇಹದಲ್ಲಿನ ಕಲ್ಮಶಗಳು ಹೊರ ಹೋದಾಗ ಮಾತ್ರ ದೇಹದ ಆರೋಗ್ಯ ಉಳಿತದ. ಹಂಗೆ ಮನಸ್ಸಿನಲ್ಲಿನ ಕಲ್ಮಶಗಳು, ದೋಷಗಳು ಸರಿಯಾದಾಗ ಮಾತ್ರ ಮನಸ್ಸಿನ ಆರೋಗ್ಯ ಚೆನ್ನಾಗಿ. ಆರೋಗ್ಯ ಇಲ್ಲಿ ನಮ್ಗೆ ಬೇಕಪ್ಪ ಅಂತಂದ್ರ ಒಳಗಿನ ಕಲ್ಮಶಗಳು, ಟಾಕ್ಸಿಕ್ಸ್ ಹೊರಗೆ ಹಾಕ್ಬೇಕವು. ಹಂಗೆ ಮನಸ್ಸಿನ ಟಾಕ್ಸಿಕ್ ಅಂದ್ರೆ ನಮ್ಮ ತಪ್ಪುಗಳು, ಮನಸ್ಸಿನಲ್ಲಿರ್ತಕ್ಕಂಥ ದೋಷಗಳು ನಾವು ಗುರುತಿಸ್ಬೇಕು, ಅವುಗಳನ್ನು ಹೊರಹಾಕೋ ಕೆಲಸ ಮಾಡ್ಬೇಕು. ಅಂದಾಗ ಮಾತ್ರ ಮನಸ್ಸು ಶುದ್ಧವಾಗ್ತದ, ಆರೋಗ್ಯಯುತವಾಗ್ತದೆ, ಬಲಶಾಲಿ ಆಗ್ತದ. ನೋಡ್ರಿ, ಆರೋಗ್ಯವಂತ ಶರೀರ ಎಷ್ಟು ಬಲಶಾಲಿಯಾಗಿರ್ತದ, ಗಟ್ಟಿಯಾಗಿರ್ತದ, ಖುಷಿ ಕೊಡ್ತದ. ಅದೇ ರೀತಿ ಆರೋಗ್ಯವಂತ ಮನಸ್ಸು ಕೂಡ ಮನುಷ್ಯನಿಗೆ ಬಹಳಷ್ಟು ಶಕ್ತಿ ಕೊಡ್ತದ, ಬಲ ನೀಡ್ತದ, ಖುಷಿ ಕೊಡ್ತದ. ಆ ಖುಷಿ ಬೇಕು ಅಂತಂದ್ರೆ ನಮ್ಮ ಮನದಲ್ಲಿನ ಅಹಂಕಾರವನ್ನ ನಾವು ಕಡಿಮೆ ಮಾಡ್ಕೊಳ್ಳೇಬೇಕು. ನಾನು ಅನ್ನುವ ಭಾವ ಬಿಟ್ಟಾಕ್ಬೇಕು. ಬಹಳಷ್ಟು ಬರ್ತದ, ಬಂದ್ರೆ ತಪ್ಪಲ್ಲ, ನಾನು ಅನ್ನೋದು ಬಂದ್ರೆ ತಪ್ಪಲ್ಲ. ಯಾಕಂದ್ರ ಅದು ಸೇರ್ಕೊಂಡ್ಬಿಟ್ಟದ ನಮ್ಮ ಮನಸ್ಸಿನ.
ಹುಟ್ಟು ಪ್ಲೇಸ್ ಕೊಂಡ. ಯಾಕ ನಮ್ಮ ಸಣ್ಣ ಮಕ್ಕಳು ನೋಡ್ರಿ, ಅವ್ರ ಕಡೆ ಗಮನ ಕೊಡ್ಲಿಲ್ಲ, ಬೇರೆ ಮಗುವಿನ ಭಾಳ ಕಾಳಜಿ ಮಾಡ್ಕೊ, ಅದಕ್ಕೆ ಹಸುವೆ ಶುರು ಆಗ್ತದೆ. ಅಲ್ಲಿ ನಾನು ಅನ್ನೋದು ಅದಕ್ಕೆ ಆದ ನನ್ನನ್ನು ಕಾಳಜಿ ಮಾಡ್ಬೇಕಂತ ಅದು ಬಯಸ್ತು. ಹಂಗ ನನ್ನನ್ನ ನಾ ಕಾಳಜಿ ಮಾಡ್ಬೇಕು, ನಾನು ಅನ್ನೋದನ್ನ ತೋರ್ಸ್ಬೇಕು ಅನ್ನೋದು ನಮ್ಮ ಕುಟ್ಟು ಗುಣ ಅದು. ಅದನ್ನ ನಾವು ಆದಷ್ಟು ಕಡಿಮೆ ಮಾಡ್ಕೊಂತ ಬರ್ಲೇಬೇಕು. ಯಾರು ನಮ್ಮನ್ನ ಗೌರವಿಸ್ಲಿ ಬಿಡ್ಲಿ, ಯಾರು ನಮ್ಮನ್ನ ಪರಿಗಣಿಸ್ಲಿ ಬಿಡ್ಲಿ, ತಲೆ ಕೆಡಿಸೋದ್ ಬೇಕಾಗಿಲ್ಲ. ಗೌರವಿಸಿದ್ರು ಅಷ್ಟೇ, ಅಗೌರವಿಸಿದ್ರು ಅಷ್ಟೇ, ತಲೆ ಕೆಡಿಸ್ಕೋಬೇಕು. ಯಾಕಂದ್ರೆ ಒಂದೊಂದ್ಸರಿ ಗೌರವನು ನಮ್ಮನ್ನ ಪಿತ್ತ ನೆತ್ತಿಗೇರುವಂತೆ ಮಾಡ್ತವೆ. ಹೆಚ್ಚು ಗೌರವ ಕೊಟ್ಟಷ್ಟು ನಮ್ಮ ಅಹಂಕಾರ ಹೆಚ್ಚಾಗ್ತಾ ಹೋಗ್ತದೆ. ಎಷ್ಟೆಷ್ಟು ಜನರು ನಮ್ಮನ್ನು ಗೌರವಿಸ್ತಾರ, ಅಷ್ಟಷ್ಟು ಒಳಗೆ ನಾವು ಒಂಥರ ಕೊಂಡಾಗ್ತಿ. ಹಂಗಾಗಬಾರ್ದು. ನಾವು ಸದಾ ಎಚ್ಚರದಂಗಿರ್ಬೇಕು. ಮೈ ಮರೆಸ್ತತ. ಎಷ್ಟು ಗೌರವ ಸಿಗ್ತದ ಅಷ್ಟು ಮನುಷ್ಯ ಮೈ ಮರೀತು. ನಾನು ಅನ್ನೋ ಅಹಂ ಹೆಚ್ಚಿಗೆ ಆಗ್ತದೆ. ನಾ ಯಾರಿಗಿಂತಲೂ ಕಡಿಮೆ ಅಲ್ಲ, ಯಾರು ನಾ ಎಲ್ಲರಿಗಿಂತಲೂ ಬಲಶಾಲಿ ಅನ್ನೋ ಭಾವ ಬರಕ್ ಶುರು ಆಗ್ತದೆ. ಅದು ನಮ್ಮನ್ನ ನಾಶ ಮಾಡ್ತು. ಅದಕ್ಕೆ ಯಾರು ಗೌರವ ಕೊಟ್ರು ಅದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬಾರ್ದು. ಯಾಕಂದ್ರೆ ಏನೋ ಒಂದು ಪ್ರಸಂಗ ಕೊಡಕತ್ತಾರ, ಮುಂದೆ ಇದು ಸಿಗ್ತದೋ ಇಲ್ಲೋ ಗೊತ್ತಿಲ್ಲ ಅಂತ ಅರಿವು ನಮಗಿರ್ಬೇಕು. ನಾನು ಅದಕ್ಕೆ ಅರ್ಹ ಹೌದೋ ಅಲ್ಲ ಅನ್ನೋಂಥ ಅದು ಬೇರೆ ಮಾತು. ಇದು ಶಾಶ್ವತ ಅಲ್ಲ ಅನ್ನೋ ನಮ್ಮ ಮನಸ್ಸಿನಾಗಿರ್ಬೇಕು. ಇತ್ತು ಅಂದ್ರೆ ಅಹಂಕಾರ ಗುರುತಿಸಿ ಅದನ್ನು ಕಡಿಮೆ ಮಾಡ್ಕೊಳ್ಳುವತ್ತ ನಾವು ಹೋದೆವು ಅಂತಂದ್ರೆ ನಮ್ಮ ತಪ್ಪುಗಳು ನಮಗೆ ತಿಳಿಯಕ್ಕೆ ಶುರು ಆಗ್ತಾವ, ಅವುಗಳಲ್ಲಿ ಸುಧಾರಣೆ ಆಗಕ್ಕೆ ಶುರು ಆಗ್ತದ. ಅದರಿಂದ ನಮ್ಮ ಬದುಕಿನಲ್ಲಿ ಖುಷಿ ಹೆಚ್ಚಾಗಕ್ಕೆ ಶುರು ಆಗ್ತದೆ. ಧನ್ಯವಾದಗಳು.